ಕೇರಳದ ವಯನಾಡಿನಲ್ಲಿ ರಾಹುಲ್ ಗಾಂಧಿ ನಾಮಪತ್ರ ಭರಾಟೆ ಜೋರಾಗಿದೆ. ಬೃಹತ್ ರೋಡ್ ಶೋ ಮೂಲಕ ಆಗಮಿಸಿದ್ದಾರೆ rahul gandhi. ವಯನಾಡಿನಲ್ಲಿ ಎರಡನೇ ಬಾರಿ ಅಖಾಡದಲ್ಲಿದ್ದಾರೆ. ಕಳೆದ ಬಾರಿ 4 ಲಕ್ಷ ಮತಗಳ ಭರ್ಜರಿ ಗೆಲುವು ಸಾಧಿಸಿದ್ರು. ಈಗ ಎರಡನೇ ಬಾರಿ ವಯನಾಡಿನ ಅಖಾಡಕ್ಕೆ ಧುಮುಕಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ರಾಹುಲ್ ಗಾಂಧಿಗೆ ಪ್ರಿಯಾಂಕಾ ಗಾಂಧಿ ಸಾಥ್ ಕೊಟ್ಟಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ನಾಮಪತ್ರವನ್ನು ಸಲ್ಲಿಸ್ತಾರೆ rahul gandhi. ಕೇರಳದ ವಯನಾಡು ನೋಡಿ, ಎರಡು ಕ್ಷೇತ್ರಗಳಲ್ಲಿ ಲಾಸ್ಟ್ ಟೈಮ್ ಕಂಟೆಸ್ಟ್ ಮಾಡಿದ್ರು, ಅಮೇಥಿಯಲ್ಲಿ ಮತ್ತು ವಯನಾಡಿನಲ್ಲಿ. ಅಮೇಥಿಯಲ್ಲಿ ಸ್ಮೃತಿ ಇರಾನಿ ವಿರುದ್ಧ ಸೋತರು, ವಯನಾಡಿನಲ್ಲಿ ಗೆದ್ರು. ಈಗ ಎರಡನೇ ಬಾರಿ ಸ್ಪರ್ಧೆಗಿಳಿದಿದ್ದಾರೆ. ಗಮನಿಸ್ತಾ ಇದ್ದೀವಿ ಅಲ್ಲಿನ ಅವರ ಅಭಿಮಾನಿಗಳು, ಕಾರ್ಯಕರ್ತರ ಜೋಶ್ ಹೇಗಿದೆ ಅಂತ ಹೇಳಿ. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಜಮಾವಣೆಗೊಂಡಿದ್ದಾರೆ. ನೋಡಿ, ಈ ಬಾರಿ ಟಫ್ ಫೈಟ್ ರಾಹುಲ್ ಗಾಂಧಿಗೆ ಎದುರಾಗುವಂತಹ ಸಾಧ್ಯತೆಗಳಿದ್ದಾವೆ. ಯಾಕೆಂದ್ರೆ ಅಲ್ಲಿ ಈಗ ಬಿಜೆಪಿಯಿಂದಲೂ ಕೂಡ ಒಬ್ಬ ಪ್ರಬಲವಾದಂತಹ ಅಭ್ಯರ್ಥಿಯನ್ನು ಹಾಕಿದ್ದಾರೆ. ಅದರ ಜೊತೆಗೆ ಸಿಪಿಐಯಿಂದ ಡಿ ರಾಜಾ ಅವರ ಹೆಂಡತಿ ಅನ್ನಿ ರಾಜ ಅಂತಿದ್ದಾರೆ ಕಣದಲ್ಲಿ. ಅನ್ನಿ ರಾಜ ಅವರು ಅವರ ವಿರುದ್ಧ ಸ್ಪರ್ಧೆ ಮಾಡ್ತಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ಸುರೇಂದ್ರನ್ ಕೂಡ rahul gandhi ವಿರುದ್ಧ ಅಖಾಡದಲ್ಲಿದ್ದಾರೆ. ಹಾಗಾಗಿ ಇಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡುವಂತಹ ಸಾಧ್ಯತೆಗಳಿದ್ದಾವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾಮಪತ್ರ ಸಲ್ಲಿಕೆ ಮಾಡಿ ಸಂಜೆ ಹೊತ್ತಿಗೆ ದೆಹಲಿ ಕಡೆಗೆ rahul gandhi ಪ್ರಯಾಣವನ್ನ ಬೆಳೆಸಲಿದ್ದಾರೆ. ಪ್ರಿಯಾಂಕಾ ಗಾಂಧಿ ಕೂಡ ಸಾಥ್ ಕೊಡ್ತಿದ್ದಾರೆ ಮತ್ತು ಸ್ಥಳೀಯ ಕಾಂಗ್ರೆಸ್ ನಾಯಕರು ಕೂಡ ಈ ಸಂದರ್ಭದಲ್ಲಿದ್ದಾರೆ. ತೆರೆದ ವಾಹನದಲ್ಲಿ ಭರ್ಜರಿ ಮೆರವಣಿಗೆ ನಡೀತಾ ಇದೆ. ರಾಹುಲ್ ಗಾಂಧಿಯವರ ಪೋಸ್ಟರ್ಗಳು ರಾರಾಜಿಸ್ತಾ ಇದ್ದಾವೆ. ಬಹಳ ಸೇಫ್, ರಾಹುಲ್ ಗಾಂಧಿಗೆ ಬಹಳ ಸೇಫ್ ಆಗಿರುವಂತಹ ಕ್ಷೇತ್ರ ಕೇರಳದ ವಯನಾಡು ಕ್ಷೇತ್ರ. ಈ ಬಾರಿ ಕೂಡ ಗೆಲುವಿನ ವಿಶ್ವಾಸದಲ್ಲಿ rahul gandhi ಅವರಿದ್ದಾರೆ. ನೋಡಿ, ಅವರು ಲೋಕಸಭೆ ಚುನಾವಣೆಯಲ್ಲಿ ನಾವು ಗಮನಿಸಿದ್ರೆ 2004, 2009, 2014ರಲ್ಲಿ ಅಮೇಥಿ ಕ್ಷೇತ್ರ, ಈಗೇನು ಸ್ಮೃತಿ ಇರಾನಿ ಗೆದ್ದಿದ್ದಾರೆ, ಆ ಕ್ಷೇತ್ರದಿಂದ ನಿರಂತರವಾಗಿ ಆರಿಸಿ ಬಂದಿದ್ರು. ಲಾಸ್ಟ್ ಟೈಮಲ್ಲಿ ಸೋತು ಬಿಟ್ರು. ಬಟ್ ಈಗ ವಯನಾಡಿನಲ್ಲಿ ಒಂದೇ ಕ್ಷೇತ್ರದಲ್ಲಿ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಅಮೇಥಿಯಲ್ಲೂ ಕೂಡ ಅವರು ಈ ಬಾರಿ ಸ್ಪರ್ಧೆಗೆ ಹಿಂದೇಟು ಹಾಕಿದ್ರು. ಇನ್ನು ಬೇರೆ ಬೇರೆ ಕ್ಷೇತ್ರಗಳು ಕೂಡ ಆರಂಭದಲ್ಲಿ ಹೆಸರು ಕೇಳಿ ಬಂದಿದ್ವು. ಫೈನಲಿ ಮತ್ತೆ ತಮ್ಮದೇ ಆದಂತಹ ಸ್ವಕ್ಷೇತ್ರ ಈಗೇನು ಕಳೆದ ಬಾರಿಯಿಂದ ಆಯ್ಕೆ ಆಗ್ತಾ ಬರ್ತಾ ಇದ್ದಾರೆ, ಅದನ್ನು ಆಯ್ಕೆ ಮಾಡಿಕೊಂಡು ಈಗ ಕಣದಲ್ಲಿದ್ದಾರೆ. ಅಷ್ಟೇ ಉತ್ಸಾಹ ಹುರುಪು ಕೂಡ ಕಾರ್ಯಕರ್ತರಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಸಾವಿರಾರು ಸಂಖ್ಯೆಯಲ್ಲಿ ವಯನಾಡಿನಲ್ಲಿ ರಾಹುಲ್ ಗಾಂಧಿಗೆ ಮತ್ತಷ್ಟು ಶಕ್ತಿಯನ್ನ ತುಂಬ್ತಾ ಇದ್ದಾರೆ.
ಕಾಂಗ್ರೆಸ್ನ rahul gandhi ಅವರು ಎರಡನೇ ಬಾರಿಗೆ ಕೇರಳದ ವಯನಾಡ್ನಿಂದ ಅಖಾಡದಲ್ಲಿದ್ದಾರೆ. ಭರ್ಜರಿ ರೋಡ್ ಶೋ ನಡೆಸುವ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳುತ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸಲಿದ್ದಾರೆ. ಅವರ ಸಹೋದರಿ ಪ್ರಿಯಾಂಕಾ ಗಾಂಧಿ ಕೂಡ ಸಂದರ್ಭದಲ್ಲಿ ಸಾಥನ್ನು ಕೊಟ್ಟಿದ್ದಾರೆ. ಕಳೆದ ಬಾರಿ 4 ಲಕ್ಷ ಮತಗಳ ಭರ್ಜರಿ ಅಂತರದಿಂದ ರಾಹುಲ್ ಅಲ್ಲಿ ಗೆದ್ದು ಬೀಗಿದ್ರು. ಎದುರಾಳಿಗಳಿಲ್ಲದಂತೆ ಅವರು ಆ ಒಂದು ರೀತಿ ದಾಖಲೆಯ ಮತಗಳನ್ನು ಕಲೆ ಹಾಕಿದ್ರು. ಬಟ್ ಈ ಬಾರಿ CPIನ ಡಿ ರಾಜಾ ಅವರ ಹೆಂಡತಿ ಕಣದಲ್ಲಿದ್ದಾರೆ ಮತ್ತು BJP ರಾಜ್ಯಾಧ್ಯಕ್ಷ ಸುರೇಂದ್ರನ್ ಕೂಡ ಕಣದಲ್ಲಿದ್ದಾರೆ. ಹಾಗಾಗಿನೇ ತ್ರಿಕೋನವಾದಂತಹ ಸ್ಪರ್ಧೆ ಈ ಬಾರಿ ನೆಕ್ ಟು ನೆಕ್ ಫೈಟ್ ಎದುರಾಗುವುದು ನಿಶ್ಚಿತ. ಬಟ್ ಈಗ ಅಲ್ಲಿ ನೋಡಿ, ದೆಹಲಿಯಲ್ಲಿದ್ದರೂ ಕೂಡ rahul gandhi ಅವರು ತಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯಾದಂತಹ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ತಮ್ಮದೇ ಆದಂತಹ ಒಂದು ವೈಯಕ್ತಿಕ ವರ್ಚಸ್ಸನ್ನು ಕೂಡ ಅಂದರೆ ಅವರ ಈ ವಯನಾಡು ಕ್ಷೇತ್ರದಲ್ಲಿ ಹೊಂದಿದ್ದಾರೆ. ನೋಡಿ, ಅವರು ಒಂದೆರಡು ಮೂರು ಸಾರಿ ಅಷ್ಟೇ, ಈಗ ನಾಮಪತ್ರ ಸಲ್ಲಿಕೆ ಒಂದು ಸಾರಿ, ಆಮೇಲೆ ಒಂದೆರಡು ಬಾರಿ ಮೂರು ಬಾರಿ ಪ್ರಚಾರಕ್ಕೆ ಹೋಗ್ತಾರೆ. ಎಲ್ಲವನ್ನೂ ಕೂಡ ಅಲ್ಲಿನ ಸ್ಥಳೀಯ ನಾಯಕರೇ ನೋಡ್ಕೊಳ್ತಾರೆ. ಅದರಲ್ಲೂ ವೇಣುಗೋಪಾಲ್ ಕೂಡ ಇದ್ದಾರೆ ನೋಡಿ ಹಿಂದೆ, ಅವರೇ ಸಂಪೂರ್ಣವಾಗಿ ಅದರ ಜವಾಬ್ದಾರಿನ ತೆಗೆದುಕೊಂಡಿದ್ದಾರೆ. ಅವರು ಕೂಡ ಕೇರಳದವರಾಗಿರೋದ್ರಿಂದಾಗಿ. ಬಟ್ ಉತ್ತಮವಾದಂತಹ ಪ್ರತಿಕ್ರಿಯೆ ಈ ಬಾರಿ rahul gandhi ಅವರಿಗೆ ಸಿಗ್ತಾ ಇದೆ. ಗೆಲುವಿನ ವಿಶ್ವಾಸದಲ್ಲಿ rahul gandhi ಅವರಿದ್ದಾರೆ. ಅದರ ಜೊತೆಗೆ ಈ ಬಾರಿ ಇನ್ನೂ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ತೇನೆ ಅನ್ನುವಂತಹ ವಿಶ್ವಾಸ rahul gandhi ಅವರಿಗಿದೆ. ನೋಡಿ, ಅವರಿಗೆ ಮರುಜನ್ಮ, ರಾಜಕೀಯ ಮರುಜನ್ಮ ಕೊಟ್ಟಂತಹ ಕ್ಷೇತ್ರ ಇದು ವಯನಾಡು. ಕಳೆದ ಬಾರಿ ಅಮೇಥಿಯಲ್ಲಿ ಟಫ್ ಫೈಟ್ ಆಗುತ್ತೆ ಅಂತ ಹಲವು ವಿಶ್ಲೇಷಕರು ಕೂಡ ಹೇಳಿದರು. ಅವರಿಗೆ ಎಚ್ಚರಿಕೆಗಳನ್ನು ಕೂಡ ಕೊಟ್ಟಿದ್ದರು. ಒಂದೇ ಬೇಡ, ಅಮೇಥಿಯಲ್ಲಿ ಸ್ವಲ್ಪ ನಿಮಗೆ ರಿಸಲ್ಟು ನೆಗೆಟಿವ್ ಆಗಬಹುದು ಅಂತ ಎಚ್ಚರಿಸಿದ್ರು. ಹಾಗಾಗಿನೇ ಸೇಫ್ ಆಗಿರುವಂತಹ ಕ್ಷೇತ್ರ ವಯನಾಡುವನ್ನು ಆಯ್ಕೆ ಮಾಡಿಕೊಂಡಿದ್ರು. ಆಯ್ಕೆ ಮಾಡಿಕೊಂಡು ಅಲ್ಲಿ ಗೆದ್ದು ಬೀಗಿದ್ರು ಕೂಡ ಈ ಬಾರಿ ಮತ್ತೆ ಎರಡನೇ ಬಾರಿಗೆ ಅದೃಷ್ಟ ಪರೀಕ್ಷೆಗೆ rahul gandhi ಎಳೆದಿದ್ದಾರೆ. ಸಾವಿರಾರು ಸಂಖ್ಯೆಯ ಸ್ಥಳೀಯ conress ಕಾರ್ಯಕರ್ತರು ಕೂಡ ಅವರಿಗೆ ಸಾಥನ್ನು ಕೊಡ್ತಿದ್ದಾರೆ. ಅಂದರೆ rahul gandhi ಸ್ಪರ್ಧೆ ಮಾಡಿದ್ರೆ ವಯನಾಡಿನಲ್ಲಿ ಇನ್ನುಳಿದಂತಹ ಸುತ್ತಮುತ್ತಲ ಒಂದು 4-5 ಕ್ಷೇತ್ರಗಳ ಮೇಲೂ ಕೂಡ ಅದು ಪರಿಣಾಮವನ್ನು ಬೀರಬಹುದು ಅನ್ನುವಂಥ ಲೆಕ್ಕಾಚಾರ. ಕೇವಲ ವಯನಾಡು ಅಷ್ಟೇ ಅಲ್ಲ, ಇಡೀ ಕೇರಳಾದ್ಯಂತ ಅವರು ಪ್ರಚಾರವನ್ನು ಮಾಡ್ತಾರೆ, ಅಷ್ಟೇ ಸಂಘಟನೆಯನ್ನು ಮಾಡ್ತಾರೆ. ಮತ್ತು ಈಗ ಅವರು ಬಂದಂತಹ ಸಂದರ್ಭದಲ್ಲಿ ಕೇವಲ ವಯನಾಡುಗಷ್ಟೇ ಅಲ್ಲದೆ ಅದಕ್ಕೆ ಹೊಂದಿಕೊಂಡಿರುವಂತಹ ಸುತ್ತಮುತ್ತಲಿರುವಂತಹ ಲೋಕಸಭಾ ಕ್ಷೇತ್ರಗಳ ಗೆಲುವಿನ ಮೇಲೂ ಕೂಡ ತಮ್ಮ ಅಭ್ಯರ್ಥಿಗಳ ಮೇಲೆ ಇದು ಪರಿಣಾಮವನ್ನು ಬೀರುತ್ತೆ ಅನ್ನುವಂಥ ಲೆಕ್ಕಾಚಾರ conress ನಾಯಕರದ್ದಾಗಿದೆ. ಹಾಗಾಗಿನೇ ನೋಡಿ, ಒಬ್ಬ ಘಟಾನುಘಟಿ ನಾಯಕ ಕಣಕ್ಕಿಳಿತಾರೆ ಅಂತಂದರೆ ಕೇವಲ ಒಂದು ಕ್ಷೇತ್ರ ಅಷ್ಟೇ ಅಲ್ಲ, ಆ ಇಡೀ ರಾಜ್ಯದ ಸಂಪೂರ್ಣವಾದಂಥ ಒಂದು ಹಿನ್ನೆಲೆಯನ್ನು ಇಟ್ಕೊಂಡು ಅದೇ ಒಂದು ಮಾನದಂಡಗಳನ್ನ ಇಟ್ಕೊಂಡು ಲೆಕ್ಕಾಚಾರವನ್ನು ಹಾಕ್ಕೊಂಡೇ ಅವ್ರನ್ನ ಕಣಕ್ಕಿಳಿಸಿರ್ತಾರೆ. ಹಾಗಾಗಿನೇ ಈಗ rahul gandhi ನಾಮಪತ್ರ ಸಲ್ಲಿಕೆಯನ್ನು ಮಾಡಲಿದ್ದಾರೆ ಕೆಲವೇ ಕ್ಷಣಗಳಲ್ಲಿ. ಅದಕ್ಕಿಂತ ಮುಂಚೆ ಅಲ್ಲಿ ಕಾರ್ಯಕರ್ತರನ್ನು ಉದ್ದೇಶಿಸಿ rahul gandhi ಮಾತನಾಡ್ತಾರೆ.